Hi friends, welcome back to my YouTube channel. ಏನಿವತ್ತು ಬುಧವಾರ, ಮಲ್ಲೇಶ್ವರಂ ಹೋಗೋಣ ಅಂತ ಇದ್ದೀವಿ. ನಾನು ನಮ್ಮಮ್ಮ ದೇವಸ್ಥಾನ ನೋಡಿಲ್ಲ, ಕಾಡು ಮಲ್ಲೇಶ್ವರ, ಅದಕ್ಕೆ ಕರ್ಕೊಂಡೋಗಿ ತೋರಿಸೋಣ ಅಂತ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಮಲ್ಲೇಶ್ವರಂಗೆ. ಇನ್ನು ಬೇರೆ ಏನು ಪ್ಲ್ಯಾನ್ಸ್ ಇದೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ತಿಂಡಿ ರೆಡಿ ಮಾಡಬೇಕು. ತಿಂಡಿಗೆ ಪಡ್ಡು ಮಾಡೋಣ ಅಂತ ಪಡ್ಡು ರೆಸಿಪಿನ ಶೇರ್ ಮಾಡ್ತೀನಿ. ಸಿಂಪಲ್ಲಾಗಿ ಮಾಡ್ತೀನಿ, ನಾನೇನು ಎಕ್ಸ್ಪೀರಿಯನ್ಸ್ ಏನಲ್ಲ ಅಡುಗೆನಲ್ಲಿ, ಎಷ್ಟು ಬರುತ್ತೋ ಅಷ್ಟು ತೋರಿಸ್ತೀನಿ. ಬನ್ನಿ ಪಡ್ಡು ಹೆಂಗೆ ಮಾಡೋದು ಅಂತ ನೋಡೋಣ. ಇನ್ನು ಪಡ್ಡುಗೆ ಅಂತ ನಾನು ಸಣ್ಣ ಸಣ್ಣದಾಗಿ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಏನೂ ಹಾಕ್ತಾ ಇಲ್ಲ, ಯಾಕಂದರೆ ಚಟ್ನಿ ಮಾಡ್ಕೊತೀವಲ್ಲ, ಚಟ್ನಿನಲ್ಲಿ ಖಾರ ಇರುತ್ತೆ ಅಂತ. ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಕ್ಳಿಗೇನಾದರೂ ಮಾಡ್ಕೊಡೋ ಥರ ಇದ್ದರೆ ಈ ಥರ ಮೆಣಸಿನ್ಕಾಯಿ ಹಾಕ್ದಿರ ಮಾಡಿದ್ರೆ ಅವರು ತಿಂತಾರೆ. ಅದಷ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಸ್ವಲ್ಪ ಗಟ್ಟಿ ಇದೆ, ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಅನ್ಸುತ್ತೆ ಜಾಸ್ತಿ ನೀರು ಹಾಕೋದು ಬೇಡ, ತುಂಬ ತೆಳುವಾಗುತ್ತೆ. ಇನ್ನು ಇದಕ್ಕೆ ಟೊಮೆಟೊ ಚಟ್ನಿ, ತೆಂಗಿನಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ನಾನು ಮನೇಲಿ ಇವತ್ತು ತೆಂಗಿನಕಾಯಿ ಇಲ್ಲ, ಅದಕ್ಕೆ ನಾನು ಕಡಲೆಬೀಜ ಚಟ್ನಿನೇ ಮಾಡ್ತಾ ಇದ್ದೀನಿ. ಚಟ್ನಿದೇನು ರೆಸಿಪಿ ತೋರಿಸಲ್ಲ, ಮಾಮೂಲಿ ಎಲ್ಲರಿಗೂ ಗೊತ್ತಿರೋದೇನೆ. ಇನ್ನು ಹೊಸ paddu tava ತಗೊಂಡೆ. ಪ್ರೆಸ್ಟೀಜಲ್ಲಿ ಹುಡುಕ್ದೆ, ಪ್ರೆಸ್ಟೀಜಲ್ಲಿ ಏನೋ ಸ್ಟಾಕ್ ಬರ್ತಾ ಇಲ್ಲ ಅಂತ ಹೇಳಿದ್ರು. ತುಂಬ ದಿನದಿಂದ ಕಾಯ್ಕೊಂಡಿದ್ದೆ, ಬರುತ್ತೆ ಬರುತ್ತೆ ಅಂತ, ಬರಲಿಲ್ಲ. ಕೊನೆಗೆ ಪಿಜನಲ್ಲಿ ತಗೊಂಡೆ, ಚೆನ್ನಾಗಿದೆ ಕಬ್ಬಣದ್ದು. ನನಗೆ ನಾನ್ ಸ್ಟಿಕ್ ಎಲ್ಲ ಇಷ್ಟ ಆಗಲ್ಲ, ನಾನು ನಾನ್ ಸ್ಟಿಕ್ ಪಾತ್ರೆಗಳು ಯೂಸ್ ಮಾಡಲ್ಲ, ಅದಕ್ಕೆ ನಾನು ಕಬ್ಬಣದ್ದೇ. ಇದು ಕೂಡ ತವಾನು ಪ್ರೆಸ್ಟೀಜ್ ಇದೇನೆ. ತವಾ ಸಿಕ್ತು, ಆದರೆ paddu tava ಸಿಗಲಿಲ್ಲ.
ಬ್ಯಾಕ್ಗ್ರೌಂಡಲ್ಲಿ ಆಚೆ ಕಡೆ ತುಂಬ ಸೌಂಡ್ ಕೇಳಿಸ್ತಾ ಇತ್ತು, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸ್ಟೌವ್ ಹಚ್ಬಿಟ್ಟು paddu tava ಕಾಯೋದಕ್ಕಿಟ್ಟೆ. ಅದು ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಬೇಕು, ನಾನು ಸ್ವಲ್ಪನೇ ಹಾಕಿದ್ದೆ. ಎಣ್ಣೆ ಸ್ಪ್ರೆಡ್ ಮಾಡೋದಕ್ಕೆ ನನ್ನ ಹತ್ರ ಬ್ರಷ್ ಇರಲಿಲ್ಲ, ಅದಕ್ಕೆ ನಾನು ಈರುಳ್ಳಿ ಯೂಸ್ ಮಾಡಿ ಅದನ್ನೆಲ್ಲ ಎಣ್ಣೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೆ. ಇನ್ನು ಹಿಟ್ಟು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡೆ. ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಜಾಸ್ತಿನೇ ಸೌಂಡ್ ಕೇಳಿಸ್ತಾ ಇದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ರಾತ್ರಿ ಬೇರೆ ಅರ್ಧ ರಾತ್ರಿಲಿ ಎಚ್ಚರ ಆಗೋಯ್ತು. ಯಾಕೆ ಅಂತ ನೋಡಿದ್ರೆ ಆಚೆ ಫುಲ್ ಸೌಂಡು, ಪಟಾಕಿಗಳು ಹಚ್ತಾ ಇದ್ರು. RCB match win ಆಗಿದೆಯಲ್ಲ, ಎಷ್ಟು ವರ್ಷದಿಂದ ಕಪ್ ನಮ್ದೇ ಕಪ್ ನಮ್ದೇ ಕಪ್ ನಮ್ದೇ ಅಂತ ಹೇಳ್ತಾ ಇದ್ರು. ಕೊನೆಗೂ ಕಪ್ ನಮ್ದೇ ಆಯ್ತು. ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸ್ಕೊಳ್ಳೋಣ.
ಫಸ್ಟ್ ಟೈಮ್ ಆಗಿದ್ದು ಅಷ್ಟು ಚೆನ್ನಾಗಿ ಆಗಿರಲಿಲ್ಲ. ಫಸ್ಟ್ ಟೈಮ್ ಹಾಕಿದ್ದು, ಸೆಕೆಂಡ್ ಟೈಮ್ ಹಾಕಿದ್ದು ಚೆನ್ನಾಗಾಗಿದೆ. ತವ ಹೊಸ್ದಲ್ವಾ, ಅದಿನ್ನೂ ಸೆಟ್ ಆಗಿಲ್ಲ ಅನ್ಸುತ್ತೆ. ನಾನು ಚೆನ್ನಾಗಿ ಕಾಯೋದಕ್ಕೂ ಮುಂಚೆನೇ ಹಾಕ್ಬಿಟ್ಟಿದ್ದೀನಿ, ಅದು ಸರಿಯಾಗಿ ಬಂದಿಲ್ಲ. ಸೆಕೆಂಡ್ ಟೈಮ್ ಹಾಕಿದ್ದು ಚೆನ್ನಾಗಿ ಬಂದಿದೆ. ಚೆನ್ನಾಗಿದೆ. ಇನ್ನು ನಾನು ರೆಡಿಯಾಗಿದ್ದಾಯಿತು. ತಿಂಡಿ ತಿಂದ್ಬಿಟ್ಟು ಹೊರಡೋದೇನೆ.
ಇನ್ನು ನಾವು ತಿಂಡಿ ಮುಗಿಸಿ ಹೊರಟ್ವಿ. ಹೋಗ್ತಾ ಫಸ್ಟ್ಗೆನೇ ಸರ್ಕಲ್ ಮಾರಮ್ಮ ಟೆಂಪಲ್ ಸಿಕ್ತು. ಪ್ರತಿ ಸಲ ಈ ರೋಡಲ್ಲಿ ಓಡಾಡಿದ್ರು ನಾನು ಈ ದೇವಸ್ಥಾನದ ಒಳಗೆ ಹೋಗಿರಲಿಲ್ಲ. ಇವತ್ತು ಒಳಗೋಗಿ ನೋಡಿಕೊಂಡೇ ಹೋಗ್ಬಿಡೋಣ ಅಂತ ಹೇಳಿ ಒಳಗೆ ಹೋದ್ವಿ ನಾವು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ಯಾವತ್ತೂ ಒಳಗೋಗಿ ನೋಡೇ ಇರಲಿಲ್ಲ. ಇನ್ನು ಅಲ್ಲಿಂದ ನಾವು ಹೊರಟಿದ್ದು ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ. ನಮ್ಮಮ್ಮ ಬೆಂಗಳೂರಲ್ಲೇ ಹುಟ್ಟಿದ್ರು, ಇಷ್ಟು ವರ್ಷ ಯಾವತ್ತೂ ಈ ದೇವಸ್ಥಾನ ನೋಡೇ ಇಲ್ವಂತೆ. ನಾವು ಇಷ್ಟು ವರ್ಷದಲ್ಲಿ ಯಾವತ್ತೂ ಕೇಳಿಲ್ಲ ನಿನ್ನ ದೇವಸ್ಥಾನ ನೋಡಿದೀಯಾ ಅಂತ. ಬೆಂಗಳೂರಲ್ಲಿ ತುಂಬ ದೇವಸ್ಥಾನ ನಮ್ಮಮ್ಮ ನೋಡೇ ಇಲ್ಲ. ನಾವಾದರೂ ಯಾವಾಗಲಾದರೂ ಹೋಗ್ತಾನೆ ಇರ್ತೀವಿ, ಅವ್ರು ಮಾತ್ರ ಎಲ್ಲಿಗೂ ಹೋಗೋದೇ ಇಲ್ಲ. ಅದಕ್ಕೆ ಇವತ್ತು ಅವರನ್ನು ಕರ್ಕೊಂಡು ಇಲ್ಲಿಗೆ ಬಂದಿದ್ದೆ. ಅವರಿಗಂತೂ ತುಂಬ ಖುಷಿ ಆಯಿತು ದೇವಸ್ಥಾನ ಎಲ್ಲ ನೋಡಿ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾರೆ. ಅಲ್ಲೇ ಪಕ್ಕದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವೂ ಇದೆ. ಅದ್ರ ಒಳಗಡೆನೂ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಅದ್ರ ಪಕ್ಕದಲ್ಲಿ ಗಂಗಮ್ಮ ದೇವಸ್ಥಾನ ಇದೆ. ಎಲ್ಲ ಪಕ್ಕ ಪಕ್ಕನೇ ಇದ್ದಾವೆ. ಒಂದು ಸಲ ಹೋದರೆ ಎಲ್ಲ ದೇವಸ್ಥಾನ ನೋಡ್ಕೊಂಡು ಬರ್ಬೋದು. ಆ ಗಂಗಮ್ಮ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ನಾನು ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಇದು ಮಾತ್ರ ಒಂದೆರಡು ಫೋಟೋಸ್ ತಗೊಂಡೆ. ಇನ್ನು ಅದು ಎದುರುಗಡೆನೇ ದಕ್ಷಿಣಾಭಿಮುಖ ನಂದಿ ತೀರ್ಥಕ್ಷೇತ್ರ ಇದೆ. ಇದನ್ನೆಲ್ಲ ತುಂಬ ಜನ ನೋಡಿರ್ತೀರ, ಸೀರಿಯಲಲ್ಲಿ ಫಿಲಿಮ್ಸಲ್ಲೆಲ್ಲ ಶೂಟ್ ಮಾಡಿರ್ತಾರೆ. ನಾನು ಇಷ್ಟು ದಿನ ಸೀರಿಯಲಲ್ಲಿ ನೋಡಿದಾಗ ಇದು ಎಲ್ಲಿದೆ ಅಂತ ಅನ್ಕೊತಾ ಇದ್ದೆ. ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಾಗಲೇ ನನಗೂ ಗೊತ್ತಾಗಿದ್ದು ಇದೇ ದೇವಸ್ಥಾನ ಸೀರಿಯಲಲ್ಲಿ ಫಿಲಿಮ್ಸಲ್ಲೆಲ್ಲ ಶೂಟ್ ಮಾಡಿರೋದು ಅಂತ. ಇಲ್ಲಿಗೆ ನಾನು ಇದು ಮೂರನೇ ಸಲ ಬರ್ತಾ ಇರೋದು. ಇದಕ್ಕೆ ಮುಂಚೆ 2 ಸಲ ಬಂದಿದ್ದೀನಿ ಇಲ್ಲಿಗೆ ನಾನು. ಇಲ್ಲಿರೋ ಎಲ್ಲ ಟೆಂಪಲ್ನು 12 ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಸಂಡೇ ಮಾತ್ರ 1 ಗಂಟೆ ತನಕ ಇರುತ್ತೆ. ಇನ್ನು ಬೇರೆ ದಿನ ಎಲ್ಲನೂ 12 ಗಂಟೆ ಕ್ಲೋಸ್ ಮಾಡಿಬಿಡ್ತಾರೆ. ಇನ್ನು ದೇವಸ್ಥಾನ ಎಲ್ಲ ನೋಡಿದ್ದಾಯಿತು, ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನನಗೆ ಸ್ವಲ್ಪ ಕೆಲಸ ಇತ್ತು, ಸೀರೆಗಳಿದ್ವು ಜಿಗ್ಜಾಗ್ ಮಾಡೋದು. ಅಡುಗೆ ಮಾಡಿಬಿಟ್ಟು ಊಟ ಮುಗಿಸಿ ನಾನು ಕೆಲಸ ಮಾಡೋದು ಕುತ್ಕೊಂಡೆ. ಕೆಲಸ ಮುಗಿಯೋಷ್ಟೊತ್ತಿಗೆ ಸಂಜೆ ಆಯಿತು. ಕೆಲಸ ಮುಗಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇನ್ನು ನಾನು ಸಂಜೆ ಮೇಲೆ ವೀಡಿಯೋ ಮಾಡೋಕ್ಕೋಗಲಿಲ್ಲ, ತುಂಬ ಸುಸ್ತಾಗಿತ್ತು, ಅದಕ್ಕೆ ರೆಸ್ಟ್ ಮಾಡಿದೆ. ಇನ್ನಿದು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡಿದ್ದೀನಿ ವೀಡಿಯೋನ. ಇವತ್ತು ಗುರುವಾರ ಆಗಿರೋದ್ರಿಂದ ನನಗೆ ಕೆಲಸ ಜಾಸ್ತಿ ಇರುತ್ತೆ. ಇವತ್ತು ವಾಕಿಂಗು ಪಾರ್ಕ್ಗೆ ಹೋಗಲಿಲ್ಲ, ಇವತ್ತು ಮನೆ ಮೇಲೇ ವಾಕ್ ಮಾಡಿಕೊಂಡೆ ನಾನು. ವಾಕಿಂಗ್ ಎಲ್ಲ ಮುಗಿದ ಮೇಲೆ ಇನ್ನು ಮನೆ ಕೆಲಸ ಇತ್ತು. ಮನೆಯೆಲ್ಲ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಬೇಕಾಗಿತ್ತು.
ವಾರಕ್ಕೆ ಒಂದ್ಸರಿ ಆದರೂ ಮೆಟ್ಲು ಮೇಲಿಂದ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಇನ್ನು ಮನೇಲಿ ಪೂಜೆ ಎಲ್ಲ ಮಾಡಬೇಕಿರುತ್ತೆ, ಅದಕ್ಕೆ ಇವತ್ತು ಮೆಟ್ಲು ಮೇಲಿಂದ ನೀರು ಹಾಕಿ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡೆ. ಡೈಲಿ ಮಾಪಲ್ಲಿ ಒರೆಸ್ಕೊಂಬಿಡ್ತೀನಿ, ವಾರಕ್ಕೊಂದಿನ ಮಾತ್ರ ನೀರು ಹಾಕಿ ತೊಳೆದು ಮಾಪಲ್ಲಿ ಒರೆಸಿ ಕ್ಲೀನ್ ಮಾಡ್ಕೊತೀನಿ. ನನಗೆ ರಂಗೋಲಿ ಬಿಡೋದು ಅಂದರೆ ತುಂಬ ಇಷ್ಟ. ಆದರೆ ನನಗೆ ದೊಡ್ಡದಾಗಿ ರಂಗೋಲಿ ಬಿಡೋದಕ್ಕೆ ಜಾಗ ಇಲ್ಲದೆ ಇರೋದಕ್ಕೆ ಚಿಕ್ಕ ಚಿಕ್ಕ ರಂಗೋಲಿಗಳೇ ಬಿಡಿಸ್ಕೊತೀನಿ. ಹಬ್ಬಗಳ ಟೈಮಲ್ಲೆಲ್ಲ ನನಗೆ ದೊಡ್ಡ ರಂಗೋಲಿ ಬಿಟ್ಟು ಕಲರ್ ಹಾಕಬೇಕು ಅಂತ ಇಷ್ಟ ಆಗುತ್ತೆ. ಆದರೆ ಇಲ್ಲಿ ಹಾಕೋಕ್ಕಾಗಲ್ಲ, ಅಷ್ಟು ದೊಡ್ಡ ಜಾಗ ಇಲ್ಲ. ತುಂಬ ಚಿಕ್ಕದಾಗಿರೋದ್ರಿಂದ ಎಲ್ಲ ತುಳಿದಾಕ್ಬಿಡ್ತಾರೆ ರಂಗೋಲಿನ ಅಂತ ತುಂಬ ಚಿಕ್ಕದಾಗೆ ರಂಗೋಲಿ ಬಿಡ್ತೀನಿ ನಾನು. ಇನ್ನು ರಂಗೋಲಿ ಎಲ್ಲ ಬಿಡಿಸಾದ್ಮೇಲೆ ಮನೆ ಒರೆಸ್ಬೇಕಿತ್ತು. ಮನೆಯೆಲ್ಲ ಒರೆಸ್ಕೊಂಡು ನಾನು ಸ್ನಾನಕ್ಕೆ ನೀರಿಟ್ಟೆ. ಸ್ನಾನಕ್ಕೆ ನಾನು ಸ್ಟೌವಲ್ಲೇ ಕಾಯಿಸ್ಕೊಂಡ್ಬಿಡ್ತೀನಿ, ನಮ್ಮ ಮನೇಲಿ ಗೀಝರ್ ಇಲ್ಲದೆ ಇರೋದ್ರಿಂದ. ಸ್ನಾನ ಮುಗಿಸ್ಕೊಂಡು ಬಂದು ಇನ್ನು ಪೂಜೆಗೆ ರೆಡಿ ಮಾಡಬೇಕಾಗಿತ್ತು. ಮನೇಲೂ ಪೂಜೆ ಮುಗಿಸಿ ರಾಯರ ಮಠಕ್ಕೂ ಹೋಗಿ ಬರಬೇಕಿತ್ತು. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಮಠನೂ ಹತ್ರನೇ ಇದೆ, ಅದಕ್ಕೆ ಪ್ರತಿ ಗುರುವಾರ ಹೋಗ್ತಾ ಇದ್ದೆ. ಇತ್ತೀಚೆಗೆ ಹೋಗ್ತಾ ಇರಲಿಲ್ಲ ಸ್ವಲ್ಪ ದಿನದಿಂದ, ಈಗ ಮತ್ತೆ ಹೋಗೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ಹೋಗಿ ಬಂದರೆ ಒಂಥರ ಸಮಾಧಾನ ಆಗುತ್ತೆ. ಇನ್ನು ಇವತ್ತೊಂದು ಗೃಹ ಪ್ರವೇಶಕ್ಕೆ ಬೇರೆ ಹೋಗೋದಿದೆ, ಅದಕ್ಕೆ ಸಿಂಪಲ್ಲಾಗಿ ರೆಡಿ ಆಗ್ತಾ ಇದ್ದೀನಿ. ಇನ್ನೂ ಗೊತ್ತಿಲ್ಲ ಹೋಗೋ ಟೈಮಲ್ಲಿ ಏನು ಸ್ಯಾರಿ ಉಟ್ಕೊಳೋದಾ ಏನು ಅಂತ. ಈಗ ಸದ್ಯಕ್ಕೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಇನ್ನು ನಾನು ರೆಡಿಯಾಗಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಮಾಡಿದೆ. ಮನೇಲೆಲ್ಲ ಪೂಜೆ ಮುಗಿಸಿ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಬಂದೆ. ಇನ್ನು ತಿಂಡಿಗೆ ದೋಸೆ ಹಿಟ್ಟಿತ್ತು, ದೋಸೆ ಹಿಟ್ಟು ಖಾಲಿ ಮಾಡಿಬಿಡೋಣ ಅಂತ ಇವತ್ತು ದೋಸೆ ಹಾಕ್ಕೊತಾ ಇದ್ದೀನಿ. ಇನ್ನು ಜಾಸ್ತಿ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಇನ್ನು ಗೃಹ ಪ್ರವೇಶಕ್ಕೆ ಬೇರೆ ಹೋಗಬೇಕಿತ್ತಲ್ಲ, ಇನ್ನು ಮಾಡಿದ್ರೆ ನೈಟ್ಗೆ ಅದೇ ತಿನ್ನಬೇಕಾಗತ್ತೆ, ಅದಕ್ಕೆ ರಾತ್ರಿಗೆ ಬೇರೆ ಮಾಡ್ಕೊಳ್ಳೋಣ ಅಂತ ಇವಾಗೇನು ಮಾಡಿಲ್ಲ. ಇದು ದೋಸೆ ಹಿಟ್ಟಲ್ಲೇ ದೋಸೆ ಹಾಕ್ಕೊಂಡು ಚಟ್ನಿ ಮಾಡಿ ತಿನ್ಕೊಂಡೆ. ಇನ್ನು ಪಲ್ಯನೂ ಏನೂ ಮಾಡಿರಲಿಲ್ಲ, ಬರೀ ಚಟ್ನಿನೇ, ಕಡಲೆಬೀಜ ಚಟ್ನಿ ಮಾಡಿ ತಿನ್ಕೊಂಡೆ. ಇನ್ನು ಗೃಹ ಪ್ರವೇಶಕ್ಕೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ಕೆಲಸ ಇತ್ತು. ತಿಂಡಿ ಮುಗಿಸ್ಬಿಟ್ಟು ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಬೇಕು. ಗೃಹ ಪ್ರವೇಶ ಏನು ದೂರ ಏನಲ್ಲ, ಇಲ್ಲೇ ಹತ್ರನೇ, ಮನೆ ಹತ್ರನೇ.
ಇನ್ನು ನಾನು ಫಂಕ್ಷನ್ಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದೆ. ಫಸ್ಟಿಗೆ ಡ್ರೆಸ್ ಹಾಕ್ಕೊಂಬಿಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಯಾಕೋ ಸೀರೆ ಉಟ್ಕೊಬೇಕು ಅಂತ ಅನ್ನಿಸ್ತು, ಅದಕ್ಕೆ ಸೀರೆ ಉಟ್ಕೊಂಡೆ. ಈ ಗ್ರೀನ್ ಸೀರೆ ನಾನೊಂದು 2 ವರ್ಷ ಆಯಿತು ತಗೊಂಡು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದೆ. ಬ್ಲೌಸು ಸಿಂಪಲ್ಲಾಗಿ ಹೊಲಿಸ್ಕೊಂಡಿದ್ದೀನಿ. ನಾನು ಜಾಸ್ತಿ ಡಿಸೈನ್ಸ್ ಬ್ಲೌಸೆಲ್ಲ ಹಾಕಲ್ಲ, ಈ ಥರ ಸಿಂಪಲ್ಲಾಗಿದ್ರೇ ನನಗೆ ಇಷ್ಟ ಆಗುತ್ತೆ, ಅದಕ್ಕೆ ಸಿಂಪಲ್ಲಾಗಿ ಹೊಲಿಸ್ಕೊಂಬಿಡ್ತೀನಿ. ಇನ್ನು ನಮ್ಮಮ್ಮನೇ ಹೊಲ್ದು ಬಿಡ್ತಾರೆ ನನಗೆ ಬ್ಲೌಸ್ನ, ನಾನು ಬೇರೆಯವ್ರ ಹತ್ರ ಎಲ್ಲ ದುಡ್ಡು ಕೊಟ್ಟು ಹೊಲ್ಸೋಕೆ ಹೋಗಲ್ಲ. ಕಾಟನ್ ಸೀರೆಗಳಂದರೆ ನನಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಇದು ಕಾಟನಲ್ಲೇ ತಗೊಂಡೆ. ಆದರೆ ಸ್ವಲ್ಪ ಕಷ್ಟ ಉಟ್ಕೊಳ್ಳೋದಕ್ಕೆ, ನೆರಿಗೆ ಸರಿಯಾಗಿ ಒಂದೇ ಕಡೆ ಕುತ್ಕೊಳಲ್ಲ. ಇನ್ನು ಗೃಹ ಪ್ರವೇಶಕ್ಕೆ ಹೋದ್ವಿ, ಚೆನ್ನಾಗಿ ಅಲಂಕಾರ ಮಾಡಿದರು. ನನಗೆ ಲಕ್ಷ್ಮಿ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದರು ಲಕ್ಷ್ಮಿಗೆ ಅಲಂಕಾರನ. ಮತ್ತು ಆ ಕಿಚನಲ್ಲೂ ಅಷ್ಟೇ ಪುಟ್ ಪುಟಾಣಿದು ಮಡಿಕೆನೆಲ್ಲ ಡಿಸೈನ್ ಮಾಡಿ ಅದರಲ್ಲೆಲ್ಲ ಬೇಳೆಕಾಳುಗಳೆಲ್ಲ ಇಟ್ಟು ಚೆನ್ನಾಗಿ ಮಾಡಿದರು.
ತುಂಬ ಇಷ್ಟ ಆಯಿತು ನನಗೆ. ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡಿದ್ರಲ್ಲ, ಪ್ರಸಾದನೂ ಸಿಕ್ತು. ನನಗೆ ತುಂಬ ಇಷ್ಟ ಅದು ಸಜ್ಜಿಗೆ. ಹಾಗೆ ಸ್ವಲ್ಪ ಫೋಟೋಸ್ ತಗೊಂಡು ಊಟನೂ ಮುಗಿಸಿ ಮನೆಗೆ ಬಂದ್ವಿ.
ಇನ್ನು ಗೃಹ ಪ್ರವೇಶಕ್ಕೆ ಹೋಗಿ ಬಂದಿದ್ದಾಯಿತು. ಇಲ್ಲೇ ಹತ್ರನೇ ಇದ್ದಿದ್ದರಿಂದ ಬೇಗನೆ ಹೋಗಿ ಬೇಗನೆ ಬಂದ್ಬಿಟ್ವಿ. ಊಟನೂ ಅಲ್ಲೇ ಮುಗಿಸ್ಕೊಂಡು ಬಂದ್ವಿ. ಇನ್ನು ಇದೊಂದು ರಿಟರ್ನ್ ಗಿಫ್ಟ್ ಬೇರೆ ಕೊಟ್ಟಿದ್ದಾರೆ, ಏನು ಅಂತ ನೋಡಿಲ್ಲ ನಾನು. ಲಕ್ಷ್ಮಿ ಚೆನ್ನಾಗಿದೆ, ದೇವ್ರ ಮನೇಲಿ ಇಟ್ಕೊತೀನಿ. ಇನ್ನು ಇವತ್ತಂತೂ ಸ್ವೀಟ್ಸ್ ಜಾಸ್ತಿ ತಿಂದ್ಬಿಟ್ಟಿದ್ದೀನಿ, ಫಂಕ್ಷನ್ ಊಟ ಅಂತ. ಡೈಲಿ ಡಯಟ್ ಡಯಟು ಅಂತ ಇರ್ತೀನಿ ನಾನು. ಅಷ್ಟಾಗಿ ಸಕ್ಕರೆ ತಿನ್ನಲ್ಲ, ಸಕ್ಕರೆ ಹಾಕಿರೋ ಐಟಮ್ಸ್ ತಿನ್ನಲ್ಲ. ಅಪರೂಪಕ್ಕೆ ಸಿಕ್ಕಿದಾಗ ಚೆನ್ನಾಗಿ ತಿನ್ಕೊಂಬಿಡ್ತೀನಿ ಅಷ್ಟೇ. ಇನ್ನು ಆಮೇಲೆ ಮತ್ತೆ ಡಯಟ್ ಮಾಡೋದಿದ್ದೇ ಇರುತ್ತಲ್ಲ, ಅಷ್ಟೇ ಇವತ್ತಿನ ವ್ಲಾಗು. ನನ್ನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನಾನು ಸರಿ ಮಾಡ್ಕೊತೀನಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ ಹಾಕಿದ್ದೀನಿ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.